ಹೊನ್ನಾವರ ತಾಲೂಕಿನ ಪುರಾಣ ಪ್ರಸಿದ್ಧ ಇಡಗುಂಜಿ ಶ್ರೀ ಮಹಾಗಣಪತಿ ಸನ್ನಿಧಿಯಲ್ಲಿ ಗಣೇಶ ಚತುರ್ಥಿ ಹಿನ್ನೆಲೆಯಲ್ಲಿ ಬುಧವಾರ ರಾಜ್ಯದ ಮೂಲೆ ಮೂಲೆಯಿಂದ ಸಾವಿರಾರು ಸಂಖ್ಯೆಯ ಭಕ್ತರು ಆಗಮಿಸಿ ವಿಘ್ನ ವಿನಾಶಕ ವಿಘ್ನೇಶ್ವರನಲ್ಲಿ ಪ್ರಾರ್ಥಿಸಿ ಹರಕೆ ಸಲ್ಲಿಸಿದರು. ಗಣೇಶ ಚೌತಿಯ ದಿನದಂದು ಪ್ರತಿ ವರ್ಷ ರಾಜ್ಯದ ಮೂಲೆ ಮೂಲೆಯಿಂದ 50,000ಕ್ಕೂ ಹೆಚ್ಚಿನ ಭಕ್ತರು ಶ್ರೀ ಕ್ಷೇತ್ರ ಇಡಗುಂಜಿಗೆ ಭೇಟಿ ನೀಡಿ ದರ್ಶನ ಪಡೆದು ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಪ್ರಭಾತ ಕಾಲದಿಂದಲೇ ಭಕ್ತರಿಗೆ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು. ಬೆಳಗಿನ ಜಾವ 4 ಗಂಟೆಗೆ ದೇವರ ದರ್ಶನಕ್ಕೆ ಭಕ್ತಾದಿಗಳು ಆಗಮಿಸಿದ್ದರು. ಶ್ರೀ ಕ್ಷೇತ್ರದಲ್ಲಿ ಗಣಹೋಮ, ಮಂಗಳಾರತಿ, ಸತ್ಯಗಣಪತಿ ವ್ರತ, ಫಲಪಂಚಾಮೃತ ಅಭಿಷೇಕ ಹಾಗೂ ಪಂಚಕಜ್ಜಾಯ ಸೇವೆಗಳು ಒಳಗೊಂಡಂತೆ ಕ್ಷೇತ್ರದಲ್ಲಿ ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ಪರಂಪರಾಗತವಾಗಿ ನಡೆದು ಬಂದ ಎಲ್ಲಾ ಸಂಪ್ರದಾಯಗಳು ನಡೆದವು. 100 ಕ್ವಿಂಟಾಲ್ನಷ್ಟು ಪಂಚಕಜ್ಜಾಯ ನೈವೇದ್ಯವಾಗಿತ್ತು. 40,000 ತೆಂಗಿನಕಾಯಿ ಸಮರ್ಪಣೆಯಾಗಿದೆ. 250ಕ್ಕೂ ಹೆಚ್ಚು ಗಣಹೋಮ, ಸತ್ಯ ಗಣಪತಿ ವ್ರತ ನಡೆದಿದೆ. ವಿಘ್ನಗಳ ದೂರ ಮಾಡುವ ಶ್ರೀ ಮಹಾಗಣಪತಿಯು ವಿಶ್ವಕ್ಕೆ ಬಂದಂತಹ ವಿಪತ್ತು ಸಂಕಷ್ಟವನ್ನು ದೂರ ಮಾಡಲಿ ಎಂದು ದೇವಾಲಯದ ಭಜಕರು ಲೋಕ ಕಲ್ಯಾಣಾರ್ಥವಾಗಿ ಪ್ರಾರ್ಥಿಸಿದರು. ಬೆಳಗ್ಗೆ ಶ್ರೀ ಕ್ಷೇತ್ರಕ್ಕೆ ಸಾವಿರಾರು ಸಂಖ್ಯೆಯ ಭಕ್ತರು ಆಗಮಿಸಿದ ಕಾರಣ 2 ಕಿಲೋಮೀಟರ್ವರೆಗೂ ಜನಸಂದಣಿ ಉಂಟಾಯಿತು. ವರುಣ ಅಬ್ಬರಿಸಿದ್ದರಿಂದ ಕೆಲಕಾಲ ಭಕ್ತಾದಿಗಳು ಮಳೆಯಲ್ಲಿ ನೆನೆಯುವಂತಾಯಿತು. ಸರತಿ ಸಾಲಿನ ಪ್ರಕಾರ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಯಿತು. ಪೊಲೀಸರು ಪರಿಸ್ಥಿತಿ ನಿಭಾಯಿಸುವಲ್ಲಿ ಹರಸಾಹಸಪಟ್ಟರು. ಭಕ್ತರು ಸರದಿ ಸಾಲಿನಲ್ಲಿ ನಿಂತು ಸಂಕಷ್ಟಹರ ಗಣಪನ ದರ್ಶನ ಪಡೆದು ಪುನೀತರಾದರು. ಮಧ್ಯಾಹ್ನ 3 ಗಂಟೆಯ ನಂತರ ಭಕ್ತರ ಸಂಖ್ಯೆಯಲ್ಲಿ ಕೊಂಚ ಇಳಿಮುಖವಾಯಿತು. ಈ ಸಂದರ್ಭದಲ್ಲಿ ಸ್ಕೋಡ್ವೇಸ್ ಸಂಸ್ಥೆಯ ಮುಖ್ಯಸ್ಥರು, ದೇವಾಲಯದ ಭಕ್ತರೂ ಆಗಿರುವ ಶಿರಸಿಯ ವೆಂಕಟೇಶ್ ನಾಯ್ಕ್ ಮಾತನಾಡಿ, ಕಳೆದ 15 ವರ್ಷದ ಹಿಂದಿನಿಂದಲೂ ಇಲ್ಲಿಗೆ ಬಂದು ಪೂಜೆ ಸಲ್ಲಿಸುತ್ತಿದ್ದೇನೆ. ಇಲ್ಲಿಗೆ ಬಂದು ಪ್ರಸಾದ ತೆಗೆದುಕೊಂಡು ಹೋದರೆ ಶ್ರೀ ಮಹಾಗಣಪತಿ ಅನುಗ್ರಹ ಮಾಡುತ್ತಾನೆ ಎಂದರು.
ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ತಮಗೆಲ್ಲ ಗೊತ್ತಿದ್ದಾಗೆ ದಕ್ಷಿಣ ಭಾರತದ ಅತ್ಯಂತ ಜಾಗೃತ ಶಕ್ತಿಪೀಠಗಳಲ್ಲಿ ಒಂದಾದಂಥ ಇಡಗುಂಜಿ ಶ್ರೀ ಉತ್ತರ ಕನ್ನಡ ಜಿಲ್ಲೆಯ ಇಡಗುಂಜಿ ಶ್ರೀ ಮಹಾಗಣಪತಿ ದೇವಸ್ಥಾನದಲ್ಲಿ ಇವತ್ತು ನಾನು ದರ್ಶನಕ್ಕೆ ಬಂದಿದ್ದೇನೆ. ಕಳೆದ 25 ವರ್ಷಗಳಿಂದ ನಾನು ಪ್ರತಿ ಗಣೇಶ ಹಬ್ಬದ ದಿವಸ ಬೆಳಗ್ಗೆ ಇಲ್ಲಿ ದರ್ಶನಕ್ಕೆ ಬಂದೇ ಬರ್ತೇನೆ. ಎಷ್ಟು ಇಲ್ಲಿ ಬಂದು ನಾವು ದರ್ಶನ ಪಡೆದು ಒಂದು ತೀರ್ಥ ಪ್ರಸಾದ ತಗೊಂಡು ಹೋದರೆ ಇಡೀ ವರ್ಷದ ಉದ್ದಕ್ಕೂ ಕೂಡ ನಮಗೆ ಭಗವಂತ ಅನುಗ್ರಹ ಆಗ್ತದೆ. ಎಲ್ಲ ಆಪತ್ಕಾಲದಲ್ಲೂ ಕೂಡ ಭಗವಂತ ನಮ್ಮನ್ನ ಕೈ ಹಿಡಿತಾನೆ ಮತ್ತು ನಮ್ಗೆ ಅನುಗ್ರಹಿಸ್ತಾನೆ ಅನ್ನೋ ನಂಬಿಕೆ ಮೇಲೆ ನಾನು ಕಳೆದ 25 ವರ್ಷಗಳಿಂದಲೂ ಇಲ್ಲಿಗೆ ಬರ್ತಾ ಇದ್ದೇನೆ. ಈಗಾಗಲೇ ದರ್ಶನ ಆಗಿದೆ, ಪ್ರಸಾದ ತಗೊಂಡಿದ್ದೇನೆ. ಎಲ್ಲ ಮಹಾಭಕ್ತರು ಗಣೇಶ ಇಡಗುಂಜಿ ಮಹಾಗಣಪತಿಯ ದರ್ಶನ ಮಾಡಿ ಅಂತ ನಾನು ಬೇಡ್ತೀನಿ.
ನಮ್ಮೊಂದಿಗೆ ದೇವಾಲಯದ ಪ್ರಧಾನ ಅರ್ಚಕರಾದ ವಿದ್ವಾನ್ ವಿಷ್ಣು ಭಟ್ ಮಾತನಾಡಿ, ಚೌತಿಯ ದಿನದಂದು ಮಣ್ಣಿನ ಗಣಪತಿಯ ಪೂಜೆ ಮಾಡುವುದರಿಂದ ಸಂಪೂರ್ಣ ಅನುಗ್ರಹವಾಗುತ್ತದೆ ಎಂದು ಚೌತಿಯ ಮಹತ್ವದ ಕುರಿತು ಮಾಹಿತಿ ನೀಡಿದರು.
ಚತುರ್ಥಿ ಗಣನಾಥಸ್ಯ ಮಾತೃವಿದ್ಯಾ ಪ್ರಶಸ್ಯತೆ. ಇದು ಮಹಾ ಚೌತಿಯ ಸಂದರ್ಭದಲ್ಲಿ ಪುರಾಣಗಳಲ್ಲಿ ವ್ಯಾಸರು ಹೇಳಿದಂತಹ ವಿಚಾರ. ವರ್ಷದಲ್ಲಿ ಗಣಪತಿ ಹುಟ್ಟಿದಂತಹ ದಿನ ಚತುರ್ಥಿ. ಗಣಪತಿಯು ಹುಟ್ಟಿದಂತಹ ದಿನದಂದು ಮಣ್ಣಿನಿಂದ ವಿಗ್ರಹವನ್ನು ಮಾಡಿ ಪೂಜೆಯನ್ನು ಮಾಡುವಂತಹ ಒಂದು ಪರಂಪರೆ ಭಾರತದಲ್ಲಿ ಹಿಂದಿನಿಂದಲೂ ನಡ್ಕೊಂಡು ಬಂದಿದೆ. ವರ್ಷದಲ್ಲಿ 5 ವಿಗ್ರಹಗಳನ್ನು ಪ್ರಾಚೀನರು ಮಣ್ಣಿನಿಂದ ಮಾಡುವಂತೆ ನಿರ್ದೇಶನವನ್ನು ವ್ಯಾಸರು ಪುರಾಣಗಳಲ್ಲಿ ಕೊಟ್ಟಿದ್ದಾರೆ. ಒಂದು ಮಣ್ಣೆತ್ತಿನ ಅಮಾವಾಸ್ಯೆಯ ದಿವಸ, ಮತ್ತೊಂದು ನಾಗರ ಪಂಚಮಿಯ ದಿವಸ, ಮತ್ತೊಂದು ಕೃಷ್ಣಾಷ್ಟಮಿಯ ದಿವಸ, ಇನ್ನೊಂದು ಗೌರಿ ಚೌತಿಯ ದಿವಸ. ಇವತ್ತು ಗಣಪತಿಯ ವಿಗ್ರಹವನ್ನು ಮಣ್ಣಿನಿಂದಲೇ ಮಾಡುವಂಥದ್ದು. ಯಾಕೆಂದರೆ ಗಣಪತಿ ಮಣ್ಣಿನ ಮಗ. ಪಾರ್ವತಿಯ ಮೈ ಬೆವರಿನ ಮಣ್ಣಿನಿಂದ, ಅರ್ಥಾತ್ ಪರ್ವತ ರಾಜಕುಮಾರಿಯಾದಂತಹ ಪಾರ್ವತಿಯ ಮೈ ಬೆವರಿನಿಂದ ಅಥವಾ ಮಣ್ಣಿನಿಂದ, ಬೆವರಿನಲ್ಲಿ ಇದ್ದ ಮಣ್ಣಿನ ಕಣದಿಂದ ಉತ್ಪನ್ನನಾದಂತಹ ಶ್ರೀ ಮಹಾಗಣಪತಿ. ಅದರಲ್ಲಿಯೂ ಇಡಗುಂಜಿ ಗಣಪತಿ ಬಾಲಗಣಪತಿ. ಅದಕ್ಕೆ ಗುಂಜಾವನಪುರಾಧೀಶಂ ನೋದರೋರಗ ಬಂಧನಂ ದ್ವಿಭುಜಂ ದ್ವಿರಥೋತ್ತಿಷ್ಠನ್. ಗಣಪತಿ ಎಲ್ಲ ಕಡೆಗೂ ಯಾವುದೇ ಗಣಪತಿಯ ಪೂಜೆಯನ್ನು ಮಾಡುವುದಿದ್ರು ಇವತ್ತು ನೋಡಿ ಗಣಪತಿಯ ವಿಗ್ರಹವನ್ನು ಮಾಡ್ತಾರೆ. ಆ ಗಣಪತಿಗೆ ಏಕದಂತನಾಗಿರ್ತಾನೆ, ಹೊಟ್ಟೆಗೆ ಹಾವಿರ್ತದೆ. ಆದರೆ ಇಡಗುಂಜಿ ಗಣಪತಿ ಹಾಗಲ್ಲ, ಎರಡೂ ಹಲ್ಲು ಉಳ್ಳವನಾಗಿ, ದ್ವಿಭುಜ ಉಳ್ಳವನಾಗಿ, ಹೊಟ್ಟೆಗೆ ಹಾವಿಲ್ಲದೆ ಬಾಲ ಪ್ರಸೂತ ಮಾತ್ರೋಯಂ ಅಂಬಿಕಾಂಕೆ ನಿವೇಶಿತಃ ಅತಿರಕ್ತಃ ಗಜಮುಖಃ ದ್ವಿರಥಃ ರತ್ನಭೂಷಣಃ.
ಇಡಗುಂಜಿ ಬಾಲಗಣಪತಿ. ಯಾಕೆಂದರೆ ಬಾಲಪ್ರಸೂತ ಮಾತ್ರೋಯಂ. ಅದಕ್ಕೆ ಇಡಗುಂಜಿಯಲ್ಲಿ ದಿನನಿತ್ಯವೂ ಮಹಾಚೌತಿಯೇ. ಏಕೆಂದರೆ ಇಡೀ ವಿಶ್ವದಲ್ಲಿ ಬಾಲಗಣಪತಿ ಇರೋದು ಇಡಗುಂಜಿಯಲ್ಲಿ ಮಾತ್ರ. ಬೇರೆ ಎಲ್ಲ ಕಡೆಯಲ್ಲಿಯೂ ಗಣಪತಿ ಏಕದಂತನಾಗಿರ್ತಾನೆ, ಹೊಟ್ಟೆಗೆ ಹಾವಿರ್ತದೆ. ಹಾಗಾಗಿ ಇವತ್ತು ಬೆಳಗ್ಗೆ 4 ಗಂಟೆಯಿಂದಲೇ ಸರತಿ ಸಾಲಿನಲ್ಲಿ ಲಕ್ಷೋಪಲಕ್ಷ ಜನರು ಇಡಗುಂಜಿಯಲ್ಲಿ ಗಣಪತಿಯ ದರ್ಶನಕ್ಕಾಗಿ ಕಾದಿದ್ದಾರೆ. 4 ಗಂಟೆಯಿಂದಲೇ ಕ್ಯೂದಲ್ಲಿ ನಿಂತುಕೊಂಡು ಮಳೆರಾಯನೂ ಕೂಡ ಅನುಗ್ರಹ ಮಾಡಿದ್ದರಿಂದ ಆ ಗಣಪತಿಯ ದರ್ಶನಕ್ಕೆ ಅನುಕೂಲವಾಗಿದೆ. ಆ ಮಹಾಗಣಪತಿ ಈ ವಿಶ್ವಾವಸುನಾಮ ಸಂವತ್ಸರದ ಭಾದ್ರಪದ ಶುಕ್ಲದ ಚೌತಿಯ ದಿವಸ ಯಾರ್ಯಾರು ಗಣಪತಿಯ ದರ್ಶನವನ್ನು ಮಾಡ್ತಾರೋ ಅವರಿಗೆ ಜೀವನದಲ್ಲಿ ಬರತಕ್ಕಂತಹ ಎಲ್ಲ ಸಂಕಷ್ಟಗಳನ್ನು, ಯಾಕೆಂದರೆ ಇಡಗುಂಜಿ ಗಣಪತಿ ಅಂದರೆ ಕೊಳೆ ಗಣಪತಿ ಅಂತ ಹೇಳಿ ಪ್ರಸಿದ್ಧ. ಮೊದಲಿನಿಂದಲೂ ಘಟ್ಟದ ಮೇಲಿಂದ ಜನರು ಗಣಪತಿಯನ್ನು ಅಡಿಕೆಯ ಬೆಳೆಯ ಸಲುವಾಗಿ ಅಥವಾ ತಾವು ಬೆಳೆದಂತಹ ಬೆಳೆಗಳು ಎಲ್ಲಿ ಪ್ರಾಣಿಗಳ ಕಾಟದಿಂದ ಮುಕ್ತರಾಗಿ ಆ ಬೆಳೆ ಸಿಗಬೇಕು ಹೇಳುವ ಉದ್ದೇಶಕ್ಕಾಗಿಯೇ ಹಿಂದಿನಿಂದಲೂ ನಡ್ಕೊಂಡ್ಬಂದ ಹಾಗೆ ಇವತ್ತು ಕೂಡ ಆ ಬಾಲಗಣಪತಿಯ ದರ್ಶನವನ್ನು ಅನೇಕ ಮಂದಿ ಮಾಡಿದ್ದಾರೆ. ಎಲ್ಲರೂ ಕೂಡ ಈ ಇವತ್ತಿನ ದಿವಸ ಗಣಪತಿಯ ವಿಗ್ರಹವನ್ನು ಮಣ್ಣಿನಿಂದ ಮಾಡಿ ಅಥವಾ ವಿಗ್ರಹವನ್ನು ಮಾಡಲಿಕ್ಕೆ ಆಗದೆ ಹೋದವರು ಆ ಮಣ್ಣಿನಲ್ಲೇ ಒಂದು ಓಂಕಾರವನ್ನು ಬರೆದರೂ ಸಾಕಾಗತ್ತೆ. ಏಕೆಂದರೆ ಬ್ರಹ್ಮಾಂಡ ಪುರಾಣದಲ್ಲಿ ವ್ಯಾಸರು ಓಂಕಾರ ರೂಪಿ ಭಗವಾನ್ ಯೋ ವೇದಾದೌ ಪ್ರತಿಷ್ಠಿತಃ ದೇವಃ ಪ್ರತ್ಯಕ್ಷ ಫಲದಃ ಕಲೌ ಸತ್ಯ ವಿನಾಯಕ. ಯಾಕೆಂದರೆ ಕಲಿಯುಗದಕ್ಕಾಗಿಯೇ ಬ್ರಹ್ಮಾಂಡ ಪುರಾಣದಲ್ಲಿ ಈ ವಿಚಾರವನ್ನು ವ್ಯಾಸರು ಆ ಗಣಪತಿಯ ಆರಾಧನೆ ವಿಚಾರದಲ್ಲಿ ಹೇಳಿದ್ದಾರೆ. ಯಾರು ಅಶಕ್ತರಾಗಿದ್ದಾರೋ ಒಂದು ಮಣ್ಣಿನಲ್ಲಿ ಒಂದು ಓಂಕಾರವನ್ನು ಬಿಡಿಸಿ ಗಣಪತಿಯ ಆರಾಧನೆಯನ್ನು ಮಾಡಿದ ಪಕ್ಷದಲ್ಲಿ ಅವರ ಜೀವನದಲ್ಲಿ ಬರತಕ್ಕಂತಹ ಎಲ್ಲ ಸಂಕಷ್ಟಗಳನ್ನು ಆ ಗಣಪತಿ ದೂರ ಮಾಡಿ ಇಡೀ ವಿಶ್ವಕ್ಕೂ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಸಮೃದ್ಧದಿಂದ ಜೀವನವನ್ನು ಮಾಡುವಲ್ಲಿ ಗಣಪತಿ ಅನುಗ್ರಹ ಮಾಡ್ತಾನೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.